ಇನ್ನು ಬಹಳ ಮಂದಿಗೆ ಅನುಭವಕ್ಕೆ ಬಂದಿರುತ್ತೆ ಈ ಕ್ಯಾಬ್ನಲ್ಲಿ ಓಡಾಡೋರಿಗೆಲ್ಲ. ಪೀಕ್ ಅವರ್ನಲ್ಲಿ ಒಂದು ರೇಟು, ಮಳೆ ಬಂದ್ರೆ ಮತ್ತೊಂದು ರೇಟು, ಈಗೊಂದು ರೇಟ್ ಇರುತ್ತೆ, ಸ್ವಲ್ಪ ಹೊತ್ತಿನ ನಂತರದಲ್ಲಿ ಅದು ಡಬಲ್ ಆಗ್ಬಿಟ್ಟಿರುತ್ತೆ. ಇದು ಆ್ಯಪ್ ಆಧಾರಿತ ಟ್ಯಾಕ್ಸಿಗಳ ಹಗಲು ದರೋಡೆ ಆಗಿತ್ತು. ಆದ್ರೆ ಇದಕ್ಕೆಲ್ಲ ಈಗ ಸಾರಿಗೆ ಇಲಾಖೆ ಬ್ರೇಕ್ ಹಾಕಿದೆ.
ಗಂಟೆ ಗಂಟೆಗೂ ಬೇರೆ ಬೇರೆ ದರ, ಇವತ್ತಿರೋದು ನಾಳೆ ಇರಲ್ಲ. ಸಿಟಿ ಟ್ಯಾಕ್ಸಿ ಕ್ಯಾಬ್ಗಳ ಬೇಕಾಬಿಟ್ಟಿ ದರ ವಸೂಲಿಗೆ ಪ್ರಯಾಣಿಕರು ರೋಸಿ ಹೋಗಿದ್ರು. ಆಪ್ ಆಧರಿಸಿ ಟ್ಯಾಕ್ಸಿ ಸೇವೆಗಳ ವಿರುದ್ಧ ಕಿಡಿಕಾರ್ತಾ ಇದ್ರು. ಇದೀಗ ಸಾರಿಗೆ ಇಲಾಖೆ ಎಚ್ಚೆತ್ತಿದೆ. ಆಪ್ ಆಧಾರಿತ ಟ್ಯಾಕ್ಸಿಗಳಿಗೆ ಶಾಕ್ ಕೊಟ್ಟಿದೆ. ಸಿಟಿ ಟ್ಯಾಕ್ಸಿಗಳ ದರ ವಸೂಲಿಗೆ ಬ್ರೇಕ್ ಹಾಕಿದ ರಾಜ್ಯ ಸರ್ಕಾರ. ಸಾರಿಗೆ ಇಲಾಖೆಯಿಂದಲೇ ಏಕರೂಪ ದರದ ಅಸ್ತ್ರ ಪ್ರಯೋಗ. ಬೆಂಗಳೂರಿನಲ್ಲಿ 2.22 ಲಕ್ಷಕ್ಕೂ ಹೆಚ್ಚು ಆಪ್ ಆಧಾರಿತ ಕ್ಯಾಬ್ಗಳಿವೆ. ದರದ ವಿಷಯದಲ್ಲಿ ಸಮಯ ಸಂದರ್ಭಕ್ಕೆ ತಕ್ಕಂತೆ ಚಾಲಕರು ವರಸೆ ಚೇಂಜ್ ಮಾಡ್ತಾರೆ. ಹೀಗಾಗಿ ಪ್ರಯಾಣಿಕರಿಂದ ಹೆಚ್ಚುವರಿ ಶುಲ್ಕ ವಸೂಲಿಗೆ ಬ್ರೇಕ್ ಹಾಕೋದಕ್ಕೆ ಸಾರಿಗೆ ಇಲಾಖೆ ಮುಂದಾಗಿದೆ. ಬೆಂಗಳೂರು ಸೇರಿದಂತೆ ರಾಜ್ಯದ ಎಲ್ಲ Ola, Uber cab, city taxi ಮತ್ತು ಮೋಟಾರ್ ಕ್ಯಾಬ್ಗಳಿಗೆ ಏಕರೂಪ ಪ್ರಯಾಣ ದರ ನಿಗದಿ ಮಾಡಿದೆ. ಸಾರಿಗೆ ಇಲಾಖೆ ನಿಗದಿಪಡಿಸಿದ ದರ ನೋಡೋದಾದ್ರೆ 10 ಲಕ್ಷಕ್ಕಿಂತ ಕಡಿಮೆ ಮೌಲ್ಯದ ವಾಹನಗಳಿಗೆ ಮೊದಲ 4 ಕಿಲೋಮೀಟರ್ಗೆ 100 ರೂಪಾಯಿ ನಿಗದಿಪಡಿಸಲಾಗಿದೆ. 4 ಕಿಲೋಮೀಟರ್ಗಿಂತ ಹೆಚ್ಚಾದ್ರೆ ಪ್ರತಿ ಕಿಲೋಮೀಟರ್ಗೆ 24 ರೂಪಾಯಿ ಶುಲ್ಕ ನಿಗದಿಪಡಿಸಲಾಗಿದೆ. ಇನ್ನು 10ರಿಂದ 15 ಲಕ್ಷ ಮೌಲ್ಯದ ವಾಹನಗಳಿಗೆ ಮೊದಲ 4 ಕಿಲೋಮೀಟರ್ಗೆ 115 ರೂಪಾಯಿ, 4 ಕಿಲೋಮೀಟರ್ಗಿಂತ ಹೆಚ್ಚಾದ್ರೆ ಪ್ರತಿ ಕಿಲೋಮೀಟರ್ಗೆ 28 ರೂಪಾಯಿ ಶುಲ್ಕ ನಿಗದಿಪಡಿಸಲಾಗಿದೆ. ಇನ್ನು ಮೊದಲ 120 ಕೆಜಿ ಲಗೇಜ್ಗೆ ಉಚಿತ ಇರುತ್ತೆ. ನಂತರ ಪ್ರತಿ 30 ಕೆಜಿಗೆ 7 ರೂಪಾಯಿ ಶುಲ್ಕ ಹಾಕಬೇಕು. ಇನ್ನು ವೇಟಿಂಗ್ ಚಾರ್ಜ್ ಮೊದಲ 5 ನಿಮಿಷ ಉಚಿತ ಇರುತ್ತೆ. ನಂತರ ಪ್ರತಿ 1 ನಿಮಿಷಕ್ಕೆ 1 ರೂಪಾಯಿ ಹೆಚ್ಚುವರಿ ಪಡಿಬೇಕು. ಇನ್ನು ರಾತ್ರಿ 12 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೂ 10% ಹೆಚ್ಚುವರಿ ದರ ನಿಗದಿಪಡಿಸಲಾಗಿದೆ. ಜೊತೆಗೆ ಜಿಎಸ್ಟಿ, ಟೋಲ್ ಶುಲ್ಕ ಪ್ರಯಾಣಿಕರಿಂದಲೇ ವಸೂಲಿ ಮಾಡಬಹುದು. ಆದರೆ ಸರ್ಕಾರ ನಿಗದಿಪಡಿಸಿರುವ ದರಗಳನ್ನ ಮಾತ್ರ ಪಡಿಬೇಕು ಅಂತ ಆದೇಶಿಸಲಾಗಿದೆ. ಏಕರೂಪದ ದರ ಪಟ್ಟಿಗೆ ಓಲಾ Uber ಚಾಲಕರ ಸಂಘ ಸ್ವಾಗತಿಸಿದೆ.
ನಮ್ಮ ಬಹುದಿನಗಳ ಬೇಡಿಕೆ ಆಗಿದ್ದಂತಹ ಏಕರೂಪ ದರ ಪರಿಷ್ಕರಣೆ ಮಾಡಿ ಆದೇಶ ಮಾಡಿದೆ. ಇದನ್ನ ನಾವು ಸ್ವಾಗತಿಸ್ತೇವೆ. ಎಲ್ಲರಲ್ಲೂ ಕಾಂಪಿಟೇಷನ್ ಆಗ್ತಾ ಇದ್ದಿದ್ರಿಂದ ಚಾಲಕರಿಗೆ ಬಹಳಷ್ಟು ಅನ್ಯಾಯ ಆಗ್ತಾ ಇತ್ತು. ಇದರಿಂದ ಚಾಲಕರಿಗೆ ಹೊಡೆತ ಬೀಳ್ತಾ ಇತ್ತು, ವಾಹನದ ಮಾಲೀಕರಿಗೆ ಹೊಡೆತ ಬೀಳ್ತಾ ಇತ್ತು. ಸಮಾನತೆ ಬರುತ್ತೆ, ಮತ್ತೆ ಗ್ರಾಹಕರಿಗೂ ಇದು ಒಳ್ಳೆಯದು, ಚಾಲಕರಿಗೂ ಒಳ್ಳೆಯದು ಅನ್ನುವಂತ ಒಂದು ನಿಟ್ಟಿನಲ್ಲಿ ಆದೇಶಿಸಿದ್ದಾರೆ.
ಅದೇನೇ ಇರಲಿ, ಪ್ರಯಾಣಿಕರಿಂದ ನಿಗದಿತ ದರಕ್ಕಿಂತ 3ರಿಂದ 4 ಪಟ್ಟು ಹೆಚ್ಚು ದರ ವಸೂಲಿ ಮಾಡೋದಕ್ಕೆ ಬ್ರೇಕ್ ಹಾಕೋದಕ್ಕೆ ಸಾರಿಗೆ ಇಲಾಖೆ ಕಠಿಣ ಕ್ರಮ ಕೈಗೊಂಡಿದೆ. ಆದ್ರೆ ಅಗ್ರಿಗೇಟರ್ ಕಂಪನಿಗಳು ಪಾಲನೆ ಮಾಡ್ತಾವಾ ಅಥವಾ ಮತ್ತೆ ತನ್ನ ಹಳೆ ಚಾಳಿ ಮುಂದುವರಿಸ್ತಾವಾ ಅನ್ನೋದನ್ನ ಕಾದು ನೋಡಬೇಕಿದೆ.
Kiran Surya, TV9, Bengaluru.